BJP 400, ಅಬ್ಕಿ ಬಾರ್ 400 ಪಾರ್. ಆಮೇಲೆ ಅನೇಕ ಎಕ್ಸಿಟ್ ಪೋಲ್ಗಳಲ್ಲಿ ಒಂದು ಎರಡು ಕಡೆ ಮಾತ್ರ ಹೇಳಿದ್ದಾರೆ, ಬೇರೆ ಯಾರೂ ಹೇಳಿಲ್ಲ. ಆದರೆ ನರೇಂದ್ರ ಮೋದಿಯವರೇ ಹೇಳಿದರು, ನಾವು 400 ಅಂತ ಯಾಕೆ ಹೇಳಿದ್ವಿ ಅಂತಂದರೆ, ಒಂದು ರೀತಿಯಲ್ಲಿ ವಿಪಕ್ಷಗಳನ್ನು ಒಂದು ರೀತಿಯಲ್ಲಿ ಸಿಲುಕಿಸೋದಕ್ಕೆ. ವಿಪಕ್ಷಗಳು ಬೇರೆಲ್ಲ ಬಿಟ್ಬಿಟ್ಟು ಅದನ್ನೇ 400 400 ಅಂತ ಜಪ ಮಾಡಲಿಕ್ಕೆ ಹೋದರು. ಸೊ ಹಾಗಾಗಿ ನಾವು ಗೆದ್ದೇ ಗೆಲ್ತೀವಿ ಅನ್ನೋಂಥ ಲೆಕ್ಕಾಚಾರವನ್ನು ಹಾಕ್ತಾರೆ. 400 ಬರುತ್ತಾ? ಅನೇಕರು ಹೇಳ್ತಾರೆ ಸಾಧ್ಯ ಇಲ್ಲ. ಹಾಗಿದ್ದರೆ ಏನು ಇಂಡಿ ಮೈತ್ರಿಕೂಟ ಹೇಳುತ್ತಾ ನಾವು 295 ಬರ್ತೀವಿ, ಹೆಂಗೆ ಹೇಳ್ತಿದ್ದಾರೆ? ಸಾಧ್ಯ ಇದೆಯಾ ಅದು? ನಿಮಗೆ ನಾನು 2009, 2014 ಮತ್ತು 2019 ಯಾರು ಎಷ್ಟು ಹೇಗೆ ಓಟ್ ಹಾಕಿದ್ರು ಅಂತ ಭಾಳ ಸಿಂಪಲಾಗಿ ಭಾಳ ಅದ್ಭುತವಾಗಿ ವಿವರಿಸ್ತೀನಿ, ನಿಮಗೆಲ್ಲ ಅರ್ಥ ಆಗುವಂಗೆ. ನೋಡಿ, ಮೋದಿ ಮಣಿಸಬೇಕು, ಅಮಿತ್ ಶಾ ನಡ್ಡಾ ಅವರನ್ನು ಪ್ರತಿಪಕ್ಷ ಸ್ಥಾನದಲ್ಲಿ ಕೂರೋದನ್ನು ನೋಡಬೇಕು ಅಂತ ಇಂಡಿ ಕೂಟದ ನಾಯಕರು ಕಾಯ್ತಾನೇ ಇದ್ದಾರೆ. ಆದರೆ ಮೋದಿ ಪ್ರತಿಪಕ್ಷ ಸ್ಥಾನದಲ್ಲಿ ಕೂರಬೇಕು ಅಂದರೆ ಪ್ರತಿಪಕ್ಷಗಳು ಕಷ್ಟಪಟ್ಟು ಕೆಲಸ ಮಾಡಬೇಕು. ಅವಕಾಶ ಇದೆ, ಇಲ್ಲ ಅಂತಲ್ಲ, ಆದರೆ ಇನ್ನೂ ಗೊತ್ತಿಲ್ಲ ಏನಾಗಿದೆ ಅಂತೇಳಿ. ಇವ್ರೇನು ಮಾಡಬೇಕಾಗಿತ್ತು ಅನ್ನೋದನ್ನು ನಾನು ಹೇಳ್ತೀನಿ. ಇರೋ ಬರೋ ಪಕ್ಷಗಳು ಸಾಧ್ಯವಾದಷ್ಟು ಕ್ಷೇತ್ರಗಳಲ್ಲಿ ಜಯಿಸಬೇಕಾಗಿತ್ತು. ಜೊತೆಗೆ 1 to 1 ಕ್ಷೇತ್ರಗಳಲ್ಲಿ BJPಯನ್ನು ಕಾಂಗ್ರೆಸ್ ಮಣಿಸಿದರೆ ಮಾತ್ರವೇ ಪ್ರತಿಪಕ್ಷಗಳು ಕುರ್ಚಿ ಕನಸು ಕಾಣಬಹುದು. ಏನು 1 to 1 ಅಂದರೆ 250 ಕ್ಷೇತ್ರ ಇದೆ, 250 ಕ್ಷೇತ್ರ ಅಲ್ಲಿ BJP ಮತ್ತು ಕಾಂಗ್ರೆಸ್ ಮಾತ್ರ. ಅಲ್ಲಿ 100ರಲ್ಲಿ ಗೆದ್ದರೂ ಸಾಕು ಕಾಂಗ್ರೆಸ್, ಆಟ ಚೇಂಜ್ ಆಗಿಬಿಡುತ್ತೆ. ಜೊತೆಗೆ ನೋಡಿ, 2009ರ ಒಂದು ಲೆಕ್ಕಾಚಾರ ತೋರಿಸ್ತೀನಿ. 2009ರಲ್ಲಿ BJPಗೆ 116 ಸೀಟ್ ಬಂದಿತ್ತು. ನೋಡಿ, 2009ರಲ್ಲಿ BJPಗೆ 116 ಸೀಟ್, ಅವರಿಗೆ ಬಂದಿರೋ ಓಟ್ ಎಷ್ಟು? 18.8%. ಅಂದರೆ ನಿಮಗೆ 100 ಜನರ ಪೈಕಿ 18 ಜನ ನಿಮಗೆ ಓಟ್ ಹಾಕಿದ್ರು ಅಂತ ಲೆಕ್ಕ. ಆ ವರ್ಷ 2009ರಲ್ಲಿ UPA ಎರಡನೇ ಅವಧಿಗೆ ಬಂದಿತ್ತು. ನೋಡಿ ಇಲ್ಲಿ 206, ಇದು ಕೇವಲ ಕಾಂಗ್ರೆಸ್ ಬಂದಿರೋದು, 206 ಕಾಂಗ್ರೆಸ್ ಬಂದಿತ್ತು. ಅವ್ರಿಗೆ ಎಷ್ಟು ಪರ್ಸೆಂಟ್ ವೋಟ್ ಬಂದಿತ್ತು? 28.6% ವೋಟ್ ಬಂದಿತ್ತು.
ನಡಿ, ಈಗ ಶುರು ಮಾಡೋಣ.
ಕೇಸರಿಯಿಂದ ಮನೋಲ್ಲಾಸ ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು, ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು.
ಕ್ಷಣ ಕ್ಷಣವೂ ಆಚರಿಸಿ ಕೇಸರಿ ಹಬ್ಬ. ವಿಮಲ್, ಬಾಯಲ್ಲಿ ಹೇಳಿ ಕೇಸರಿ.
ಇದರ ಲೆಕ್ಕಾಚಾರ ಇನ್ನೊಂದು ಹೇಳ್ತೀನಿ. ಈಗ 2009ರಲ್ಲಿ BJPಗೆ 7 ಕೋಟಿ ಜನ ಓಟ್ ಹಾಕಿದ್ರು ಸರ್, 7 ಕೋಟಿ ಜನ ಓಟ್ ಹಾಕಿದ್ರು. 2009ರಲ್ಲಿ ಕಾಂಗ್ರೆಸ್ಗೆ 11 ಕೋಟಿ ಜನ ಓಟ್ ಹಾಕಿದ್ರು. 2009ರಲ್ಲಿ UPA ಬೇರೆ ಬೇರೆ ಪಕ್ಷಗಳ ಜೊತೆ ಸೇರಿಕೊಂಡು ಅವರ ಅಧಿಕಾರಕ್ಕೆ ಬಂದರು. 2014ಕ್ಕೆ ಬನ್ನಿ, 18% ಇದ್ದಂಥ ಓಟು 31%, ಅಂದರೆ 12%, 13% ಜಾಸ್ತಿ ಆಯಿತು because of Narendra Modi.
ಆಯಿತಾ? ಎಷ್ಟು ಬಂದರು? 282ಕ್ಕೆ ಬಂದರು. ಅಂದರೆ 100, ಅಂದರೆ 12% ಜಾಸ್ತಿ. ಅಷ್ಟು ದೊಡ್ಡ ಹೈಪ್ ಯಾವತ್ತೂ ಜೀವಮಾನದಲ್ಲಾಗಿಲ್ಲ BJPಗೆ. 2014ರಲ್ಲಿ ಕಾಂಗ್ರೆಸ್ ಎಲ್ಲಿಗೆ ಬಂತು? 28%, 10% ಕಡಿಮೆ ಆಯಿತು. ಇವರಿಗೆ 10% ಕಡಿಮೆ ಆಯಿತು. ಆ 10% BJPಗೆ ಬಂತು, ಅವರು ಜಯಭೇರಿ ಬಾರಿಸಿದರು. 2019ರಲ್ಲಿ ನೋಡಿ, 31.3 ಇದ್ದ BJP 37%, 6% ಮತ್ತೆ ಜಾಸ್ತಿ ಆಯಿತು, 303 ಬಂದರು. 2019ಕ್ಕೆ ಕಾಂಗ್ರೆಸ್ ಎಷ್ಟು ಬಂತು? ಸ್ವಲ್ಪ ಮತ್ತು ಕಡಿಮೆ ಆಯಿತು, 52, ಸ್ವಲ್ಪ ಜಾಸ್ತಿ ಅಲ್ಲ, ಕಡೆ ಜಾಸ್ತಿ ಆಗುತ್ತೆ, ಒಂದು 40% ನೋಡಿ. ಈಗ ನೋಡಿ ಇಲ್ಲಿ 37% ಎಷ್ಟಿದೆ BJPಗೆ, ಕಾಂಗ್ರೆಸ್ಗೆ ಎಷ್ಟಿದೆ? 19%. ಈಗ 20%, 37 ಮತ್ತು 19 ಎಷ್ಟು? 47, 57. ಉಳಿದ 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 40% ಇದೆಯಲ್ಲ, ಉಳಿದ ಉಳಿದ ಓಟ್ ಇದೆಯಲ್ಲ, ಆ ಓಟನ್ನು ಇವರು 19% SP, ಆಮೇಲೆ BSP, ಆಮೇಲೆ Trinamool Congress, Aam Aadmi Party, DMK ಇದೆಲ್ಲ ಒಗ್ಗೂಡಿಸಿ ನೀವು ಕರೆಕ್ಟಾಗಿ ಫೈಟ್ ಕೊಟ್ಟಿದ್ದಿದ್ರೆ NDAನ ತಡೆಯಬಹುದಾಗಿತ್ತು. ಆದರೆ NDA ತಡೆಯೋಕ್ಕಾಗಲಿ. ನಿಮ್ಮ ಲೆಕ್ಕಾಚಾರ ಯಾವ ರೀತಿ ಇತ್ತು ಅಂತ ಹೇಳ್ಬಿಡ್ತೀನಿ ನೋಡಿ. ಇದು ಮತ್ತೊಮ್ಮೆ ತೋರಿಸ್ತಾ ಇದ್ದೀನಿ, ಅದ ಮತ್ತೊಮ್ಮೆ ಹಾಕಿ ಆ ಫ್ರೇಮ್ ನೋಡಿ. 2009ರಲ್ಲಿ 116 ಇತ್ತು, 18% ವೋಟ್. 2014ರಲ್ಲಿ ಮೋದಿಯಿಂದಾಗಿ 12% ಜಾಸ್ತಿ ಆಯಿತು, 31%. 2019ರಲ್ಲಿ ಮತ್ತೆ 6% ಜಾಸ್ತಿ ಆಯಿತು. ಕಾಂಗ್ರೆಸ್ ನೋಡಿ 28% ಇದ್ದದ್ದು ಕಡಿಮೆ ಆಯಿತು, ಕಡಿಮೆ ಆಯಿತು, ಕಡಿಮೆ ಆಯಿತು.